ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು,
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಮನುವಾದಿಗಳಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಮನುವಾದಿಗಳಿಗೆ
ನ್ಯಾಯ ಬೇಕು, ನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ.
ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ BR Gavai ಅವರಿಗೆ ಹಲ್ಲೆ ಖಂಡಿಸಿ ಇವತ್ತು ಇಳಕಲ್ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಪ್ರತಿಭಟನೆ ಕುರಿತು ಗಿರೀಶ್ ಸಚನೂರ್ ಸರ್ ಎರಡು ಮಾತನ್ನು ಆಡ್ಬೇಕಂತ ಕೇಳ್ಕೊತೀನಿ.
ಜೈ ಭೀಮನ ವಂದನೆಗಳು. ಬಂಧುಗಳೇ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ BR Gavai ಸಾಹೇಬರ ಮೇಲೆ ಒಬ್ಬ ಯಾವನೋ ಸನಾತನವಾದಿ ಬೂಟನ್ನು ಎಸೆದು ನಮ್ಮ ದೇಶಕ್ಕೆ ಅವಮಾನವಾಗುವಂಥ ಪ್ರಸಂಗ ನಡೆದಿದೆ. ಅದನ್ನೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಸಂವಿಧಾನ ಪ್ರಕಾರ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಏನಿದೆ ಅದಕ್ಕೆ ಬಹಳ ಮಹತ್ವ ಇದೆ. ಅಲ್ಲಿರುವಂಥ ಮುಖ್ಯ ನ್ಯಾಯಾಧೀಶರಿಗೆ ಅತ್ಯುನ್ನತ ಸ್ಥಾನ ಇದೆ. ಅಂತ ನ್ಯಾಯಾಧೀಶರಿಗೆ ಬೂಟನ್ನು ಎಸೆದು ಅವರಿಗೆ ಅವಮಾನ ಮಾಡಿರುವಂಥ ಘಟನೆ ಬಹಳ ಖಂಡನೀಯ. ಇದನ್ನ ದೇಶದ ಪ್ರತಿಯೊಬ್ಬರು ಪ್ರಜೆಗಳು ನಾವು ಅತ್ಯುಗ್ರವಾಗಿ ಖಂಡಿಸಬೇಕಾಗುತ್ತೆ. ಅಂತ ಏನು ಮನಸ್ಥಿತಿ ಉಳ್ಳಂಥವರ ಮೇಲೆ ಕಠಿಣ ಕ್ರಮಗಳನ್ನ ಕೈಗೊಳ್ಬೇಕಂತ ನಾವು ಇಳಕಲ್ ಭೀಮ್ ಆರ್ಮಿ ವತಿಯಿಂದ ಹಾಗೂ ನಮ್ಮ ಇಳಕಲ್ ಸಂಘಟನೆಗಳ ವತಿಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಾನು ನಿಮ್ಮ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ನಮ್ಮ ಇಳಕಲ್ ದಂಡಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ಅವರ ಮೇಲೆ ಅತ್ಯುತ್ತಮ ಇದು ಏನದ ಅಂತಂದ್ರೆ ಬಹಳ ಭಾರಿ ಇನ್ನೊಂದ್ಸಲ ಇಂಥ ಪ್ರಕರಣ ನಡೀಲಾರ್ದ ಹಾಗೆ ಕಠಿಣ ಕ್ರಮವನ್ನ ಅವ್ರ ಮೇಲೆ ಕೈಗೊಳ್ಬೇಕಂತ ನಾವು ಸದಾ ಇದು ನಮ್ಮ ರಾಷ್ಟ್ರಪತಿಯವರಿಗೆ ಒತ್ತಾಯಿಸ್ತಾ ಇದ್ದೇವೆ. ಆ ಕಾರಣದಿಂದ ದಯವಿಟ್ಟು ದೇಶದ ಎಲ್ಲ ಪ್ರಜೆಗಳು, ನಮ್ಮ ಇಳಕಲ್ ಒಂದೇ ಅಲ್ಲ, ಎಲ್ಲ ಕಡೆನೂ ನಡೀತಾ ಇದೆ, ಇನ್ನೂ ಹೆಚ್ಚಾಗಿ ನಡೀಬೇಕು. ಮುಂದೆ ಇಂಥ ಘಟನೆಗಳು ನಡೆಯದಂತೆ ರಾಷ್ಟ್ರಪತಿಗಳು ಕ್ರಮಗಳನ್ನ ಕೈಗೊಳ್ಬೇಕಂತ ನಾವು ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಭೀಮನ ವಂದನೆಗಳು.
ಇಂದಿನ ಇಳಕಲ್ ನಗರದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತ ಜೈ ಭೀಮ್ ಸಂಘಟನೆ ಮತ್ತು ವೆಲ್ಫೇರ್ ಪಾರ್ಟಿ ಮತ್ತು ಯೂತ್ ಕಮಿಟಿ ಪಾರ್ಟಿ ಎಲ್ಲ ನನ್ನ ಸ್ನೇಹಿತರೇ ಮತ್ತು ಎಲ್ಲ ನನ್ನ ದಲಿತ ಬಾಂಧವರೇ, ಇವತ್ತು ಮತ್ತು ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ನಮ್ಮ ದೇಶದಲ್ಲಿ ಒಂದು ಸುವ್ಯವಸ್ಥ ಕಾನೂನು ಇದೆ. ಆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಬದುಕಬೇಕು ಅಂತ ಒಂದು ಮಾದರಿಯಲ್ಲಿ ಬದುಕಂತ ದೇಶದಲ್ಲಿ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಕಾರ್ಯಾಂಗ ತಪ್ಪು ಮಾಡಿದ್ರು ಕೂಡ, ಶಾಸಕಾಂಗ ತಪ್ಪು ಮಾಡಿದ್ರು ಕೂಡ, ಪ್ರತಿಯೊಬ್ಬ ಮನುಷ್ಯ ದೇಶದಲ್ಲಿ ತಪ್ಪು ಮಾಡಿದ್ರಪ್ಪ ಅಂತಂದ್ರೆ ನ್ಯಾಯಾಂಗದ ಮೊರೆ ಹೋಗ್ತೀವಿ. ಆ ಒಂದು ನ್ಯಾಯಾಂಗದಲ್ಲಿ ನಡೆದಂತ ಘಟನೆ ಏನಿದೆ, BR Gavai ಅವರು ಅವರಿಗೆ ಒಂದು ಬೂಟ್ ಎಸೆಯುವ ಒಂದು ಕೃತ್ಯವನ್ನು ಏನು ಕಿಶೋರ್ ಅವರು ಮಾಡಿದ್ದಾರೆ, ರಾಕೇಶ್ ಕಿಶೋರ್ ಅವರು, ಅವರನ್ನು ಇಲ್ಲಿವರೆಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಯಾಕಾಗಿಲ್ಲ? ಆಗಬೇಕಾಗಿತ್ತು. ಯಾರೂ ಕೊಟ್ಟಿಲ್ಲ ಅಂತಂದ್ರೆ ಸೋಮೋಟ್ ಕೇಸ್ ದಾಖಲು ಮಾಡ್ಕೊಳ್ಳಕ್ಕೆ ಸರ್ಕಾರದಲ್ಲಿ ಕಾನೂನುಗಳಿದೆ. ಇವತ್ತು ಡೆಲ್ಲಿ ಸರ್ಕಾರದಲ್ಲಿ ಇವತ್ತು ಅಹಿತಕರವಾದ ಒಂದು ಘಟನೆ ಏನ್ ನಡೆದಿದೆ ಇವತ್ತು, ಅದು ಖಂಡನೀಯ. ಅದನ್ನ ನಾವು ವಿರೋಧಿಸ್ತಿದ್ದೇವೆ. ಅದು ಖಂಡನೀಯ, ಖಂಡನೀಯ, ಖಂಡನೀಯ. ಯಾಕಂತಂದ್ರೆ ಇವತ್ತು ಒಬ್ಬ ಸಾಮಾನ್ಯದ ವರ್ಗದ ಮನುಷ್ಯ ಕೂಡ ಬದುಕ್ಬೇಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವ್ರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲೇ ಬದುಕಾಕ್ ಕುಂತೀವಿ. ಇವತ್ತು ಮನೋವಾದಿಗಳು ಏನ್ ಬದುಕಾಕ್ ಕುಂತಾರೆ ಈ ದೇಶದಾಗ, ಡಾಕ್ಟರ್ ಬಾಬಾ ಸಾಹೇಬ್ ಅವ್ರು ಕೊಟ್ಟಂತ ಮಾರ್ಗದಲ್ಲೇ ಬದುಕಾಕ್ ಕುಂತಾರೆ. ಇವತ್ತು ಅವ್ರು ಕೊಟ್ಟಂತ ಮಾರ್ಗದಲ್ಲಿ, ಅವ್ರು ಕೊಟ್ಟಂತ ಕಾನೂನು ಚೌಕಟ್ಟಿನಲ್ಲಿ ಬದುಕಿ ತಿಂದು ಮನೆ ಜನತೆ ಅನ್ಸಂತ ಕೆಲಸ ಇವತ್ತು ಮನೋವಾದಿಗಳು ಮಾಡಕ್ ಕುಂತಾರ. ಯಾಕಂತಂದ್ರೆ ಇವತ್ತು ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಕಾರಣ. ಇವತ್ತು ಹಿಂದೂಗಳಂತ ಏನ್ ಹೇಳ್ಕೊಂತೀರಿ, ಇವತ್ತು ಹಿಂದೂಗಳಿಗೆ, ಮಹಿಳೆಯರಿಗೆ, ದಲಿತರಿಗೆ ಏನ್ ಹಕ್ಕು ಸಿಗ್ಬೇಕಂತ ಹೇಳಿದ್ರು ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಕಾನೂನು, ಸಂವಿಧಾನ. ಇಂಥ ಒಂದು ಕಾನೂನು ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕಾಕ್ ಕುಂತೀವಿ. ಇಂಥ ಕೃತ್ಯಗಳನ್ನ ನಿಮಗೆ ಎಲ್ಲಿಂದ ಬರ್ತೈತಿ ಇಂಥ ಧೈರ್ಯ ನಿಮಗೆ? ಇವತ್ತು 100 ವರ್ಷ ನಮಗೆ ಏನು RSS ದವರು ನಾವು ಒಂದು ಸಂಘ ಆಗಿ ಒಂದು 100 ವರ್ಷ ಆಗಿದೆ ಅಂತ ಏನು ನೀವು ಖುಷಿ ಪಟ್ಟು ಸಂಘಟನೆ ಮಾಡ್ಕೊಂಡಿದ್ದೀರಿ, ಅದು ಯಾರ ಹಿತಕ್ಕಾಗಿ? ಆ ಸಂಘಟನೆ ಏನು ಉದ್ದೇಶಗಳೇನು? ಇವತ್ತು ನಮ್ಮ ಇಳಕಲ್ ನಗರದಲ್ಲಿ ಇವತ್ತು ಆಚರಣೆ ಮಾಡಿದ್ರಿ, ಇವತ್ತು ಪಥಸಂಚಲನ ಮಾಡಿದ್ರಿ. ನಾವು ಇಳಕಲ್ ನಗರದಲ್ಲಿರುವಂತ ಸಂಘಟನೆದವ್ರಿಗೆ ಕೇಳ್ತೀವಿ ಒಂದ್ ನಾಲ್ಕೈದು ಪ್ರಶ್ನೆಗಳನ್ನ, ಅರ್ಥ ಮಾಡ್ಕೋರಿ. ಯಾಕಂತಂದ್ರೆ ಈ ಎಲ್ಲ ತಮ್ಮ ಏನ್ ದರ್ಪ ಗುಂಡಾಗಿರಿ ನಡೆಯೋದಿಲ್ಲ. ನಮಸ್ಕಾರ ಬಂಧುಗಳೇ.
ಉಳಿಯಲಿ ಮನುವಾದ ತೊಲಗಲಿ. ಜೈ ಸಂವಿಧಾನ್, ಜೈ ಭಾರತ್ ಮಾತಾ.
ಇವತ್ತು ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ, CJI, Chief Justice of India, ಒಂದು ನಮ್ಮ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆದ ಒಂದು ಮುಖ್ಯ ನ್ಯಾಯವಾದಿಗಳಿರ್ತಕ್ಕಂಥ Chief Justice of India Bhushan Ramakrishnappa Gavai ಅವರ ಮೇಲೆ ಒಂದು ಚಪ್ಪಲನ್ನು ಎಸೆಯುವಂತ ಪ್ರಯತ್ನ ಮಾಡಿರ್ತಕ್ಕಂಥ ಯಾರ ಮುಟ್ಟಾಳ, ಅವನ ಹೆಸರು ಹೇಳಲಿಕ್ಕೆ ನನಗೆ ಸರಿಯಾದ ಸ್ಥಳ, ಅವನ ನಾಲಾಯಕ, ಅವನ ಮುಟ್ಟಾಳ ವಕೀಲ, ಅವನೊಬ್ಬ ಅಯೋಗ್ಯ.
ಬರ್ರಿ, ಮುಂದ್ ಬರ್ರಿ.
ಇವತ್ತು ಅವನು ಮಾಡಿರ್ತಕ್ಕಂಥ ಅವಮಾನ ಕೇವಲ ಗವಾಯಿ ಸಾಹೇಬ್ರಿಗೆಲ್ಲ, ಭಾರತ ದೇಶಕ್ಕೆ ಅವಮಾನ ಮಾಡಿದ್ದಾನೆ ಅವನು. ಇಡೀ ಭಾರತ ದೇಶಕ್ಕೆ ಅವಮಾನ ಮಾಡಿದ್ದಾನೆ. ಯಾಕಂದ್ರೆ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಮುಖ್ಯ ನ್ಯಾಯಾಧಿಕಾರಿಗಳವರು. ಇವತ್ತು ಅವರು ಭಾರತ ದೇಶಕ್ಕೆ ಅವಮಾನ ಮಾಡ್ತಕ್ಕಂಥದ್ದು. ಭಾರತ ದೇಶದ ಪ್ರಜೆಗಳಾಗಿ ನಾವು ಯಾವುದೇ ಜಾತಿ ಭೇದವಿಲ್ಲದೆ, ಯಾವ ಧರ್ಮವಿಲ್ಲದೆ, ಯಾವ ಪಕ್ಷವಿಲ್ಲದೆ ನಾವೆಲ್ಲರೂ ಭಾರತೀಯರಾಗಿ ಇವತ್ತು ಖಂಡಿಸಲೇಬೇಕು. ಹಾಗಾಗಿ ಇವತ್ತು ಎಲ್ಲ ಸಮಾಜದ ಯುವಕರು, ಹಿರಿಯರು ಕೂಡ್ಕೊಂಡು ಇವತ್ತು ಒಂದು ಹೋರಾಟನ ಹಮ್ಮಿಕೊಂಡಿದ್ದೇವೆ. ಎಲ್ಲಿ ಹೋಯ್ತು ದೇಶ ಪ್ರೇಮ? ಎಲ್ಲಿಗೆ ಹೊರಟಿತು ನಮ್ಮ ದೇಶದ ಸ್ಥಿತಿ? ದೇಶ ಪ್ರೇಮಿಗಳೇ, ದೇಶ ಭಕ್ತರೇ, ಎಲ್ಲಿದ್ದೀರಪ್ಪ? ಸಂಘ ಪರಿವಾರದವರೇ, ಚಡ್ಡಿಗಳೇ, ಎಲ್ಲಿದ್ರಿ? ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ, ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ. ಇದಾ ನಿಮ್ಮ ದೇಶ ಪ್ರೇಮ? ಇದಾ ನಿಮ್ಮ ದೇಶ ಅಭಿಮಾನ? ಯಾವ್ದಾವ್ದೋ ಸಣ್ಣ ಪುಟ್ಟ ವಿಷಯಕ್ಕೆ ಮಂಗಳೂರು ಚಲೋ, ಮಂಡ್ಯ ಚಲೋ, ಬೆಂಗಳೂರು ಚಲೋ ಅಂತೀರಿ. ನಿಮ್ಮ ತಾಕತ್ತಿದ್ರೆ, ನಿಮಗೆ ದೇಶಭಕ್ತಿ ಇದ್ದರೆ, ನೀವು ನಿಜವಾಗ್ಲೂ ಭಾರತ ದೇಶದ ಅಭಿಮಾನಿಗಳಾಗಿದ್ದರೆ ದೆಹಲಿ ಚಲೋ ಮಾಡ್ರಿ, ಅವನನ್ನು ಗಡಿಪಾರು ಮಾಡ್ಲಿಕ್ಕೆ ಹೋರಾಟ ಮಾಡ್ರಿ. ಮುಂಚೂಣಿಯಲ್ಲಿ ಇರ್ಬೇಕು ನೀವು RSS ನವರು, ಸಂಘ ಪರಿವಾರದವರು. ನಾನು ಈ ಭೀಮಾರ್ಮಿ ಸಂಘಟನೆ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಈ ಮಾಧ್ಯಮದ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮನುವಾದಿಗಳೇ, ಎಚ್ಚರ ಇರಿ. ನಾವೇನಾದ್ರೂ ಕಾನೂನನ್ನು ಬಿಟ್ಟು ಹೊರಗಡೆ ಬಂದರೆ ನಡೆಯುವುದೇ ಬೇರೆ. ಎಚ್ಚರದಿಂದ ಇರಿ. ನಮಗೂ ಕೈ ಕಾಲು ಎಲ್ಲ ಇದೆ, ಬಾಯಿ ಕಿವಿ ಎಲ್ಲ ಇದೆ. ನಾವು ಏನು ಮಾಡಲಿಕ್ಕೆ ತಯಾರಿದ್ದೇವೆ. ಆದರೆ ಈ ದೇಶದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ವಂಶಸ್ಥರು ನಾವು, ಅವರ ಹುಟ್ಟಿರ್ತಕ್ಕಂಥ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು. ಹಾಗಾಗಿ ಇದು ನಮ್ಮ ದೇಶ, ನಮ್ಮ ದೇಶಕ್ಕಾಗಿ ನಾವು ಶಾಂತರೀತ ಇದ್ದೇವೆ. ನಮ್ಮನ್ನು ಕೆಣಕಬೇಡಿ, ನಮ್ಮನ್ನು ಕೆಣಕಬೇಡಿ. ಎಲ್ಲಿ ಹೋಗಿದ್ರಿ ಸಂಘ ಪರಿವಾರದವರೇ? ನಿಮಗ ಮಾತನಾಡಕ್ಕೆ ಬಾಯಿಲ್ಲ, ಮೂಕರಾಗಿದ್ದೀರಾ? ಏನ್ ಕಿವಿ ಕೇಳ್ತಾ ಇಲ್ಲ, ಕಣ್ ಕಾಣ್ತಾ ಇಲ್ವಾ? ಎಲ್ಲಿ ಹೋಗಿದ್ರಿ ದೇಶಭಕ್ತಿ ನಿಮ್ಮದು? ಎಲ್ಲಿ ಹೋಯ್ತು ನಿಮ್ಮ ಚಡ್ಡಿ? ಚಡ್ಡಿ ಹೋಗಿ ಇವತ್ತು ಪ್ಯಾಂಟ್ ಆಗೈತಿ. ಬರೇ ಇದು ನಾಟಕ ಡೋಂಗಿ ದೇಶ ಪ್ರೇಮ ಇದು, ಇದೆಲ್ಲ ಬೇಡ. ನೀವು ನಿಜವಾಗ್ಲೂ ದೇಶ ಪ್ರೇಮಿಗಳಾಗಿದ್ರೆ ಯಾರೇ ಅನ್ಯಾಯ ಮಾಡಿರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ಅದು ಖಂಡಿಸ್ಬೇಕು. ಅದು ಒಬ್ಬ ಮನುಷ್ಯನ ಮನಸ್ಥಿತಿ, ಅದು ದೇಶಭಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಕೊನೆಯದಾಗಿ ಇಷ್ಟೇ ನಾನು ಹೇಳೋದವ್ರಿಗೆ, ಇದು ನನ್ನ ಒಬ್ಬಂದೇ ವಾರ್ನಿಂಗ್ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಪ್ರತಿಯೊಬ್ಬ ಮನುಷ್ಯನ ಪ್ರಜೆನ ಒಂದು ವಾರ್ನಿಂಗ್ ಇದು. ಮನುವಾದಿಗಳೇ ಎಚ್ಚರ ಇರಬೇಕು. ಇದೇ ರೀತಿ ನಿಮ್ಮ ಪುಂಡತನ ಮುಂದ ಮುಂದ ಓಡಿದ್ರಂದ್ರ ನಾವು ಏನು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ವಾರ್ನ್ ಕೊಡ್ಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಆಗ್ರಹಿಸ್ತೇನೆ, ಆ ಲೋಫರ್ ಮುಟ್ಟಾಳ್ ಅವಿವೇಕಿ ರಾಕೇಶನನ್ನ ಈ ದೇಶ ಬಿಟ್ಟು ಗಡಿಪಾರು ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೇನೆ. ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುಮತಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟನೆಯವರಿಗೂ ನಾನು ಜೈ ಭೀಮ್ ನಮನಗಳನ್ನು ಹೇಳಿ ನನ್ನ ಎರಡು ಅನಿಸಿಕೆಗಳಿಗೆ ವಿರಾಮ ಹೇಳ್ತೇನೆ.
ಸರ್, ಇಲ್ಲಿ ನೋಡ್ರಿ ಸರ್.
ಸಂಘಟನೆ ಮುಖಾಂತರ ಪ್ರತಿಭಟಿಸಿ ಇವತ್ತು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಶ್ರೀ BR Gavai ಅವರ ಮೇಲೆ ಆದಂಥ ಒಂದು ಅವಮಾನವನ್ನು ಖಂಡಿಸಿ, ಅವಮಾನಿಸಿದಂಥ ವ್ಯಕ್ತಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳವರಿಗೆ ಮನವಿ ಸಲ್ಲಿಸಿದ್ದೀವಿ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳು ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸ್ತೇನೆ ಅಂತ ಹೇಳಿ.